ಸ್ವಾಮಿ.
ಹೌದು ದೇವಿ, ಅಖಿಲ ಕ್ಷೇತ್ರಗಳು ತಿರುಗೋದಕ್ಕಿಂತ, ಸಕಲ ತೀರ್ಥಗಳಲ್ಲಿ ಮುಳುಗೋದಕ್ಕಿಂತ ಹಸಿದವರಿಗೆ ಒಂದು ತುತ್ತು ಅನ್ನ ಇಟ್ಟಾಗಲೇ ನನಗೆ ಪರಮಾನಂದವಾಗುತ್ತದೆ.
ಶ್ರೀ ಶ್ರೀ ಧರ್ಮಶೇಷ ಮಹಾರಾಜ್ ಕೆ, ಶ್ರೀ ಶ್ರೀ ಧರ್ಮಶೇಷ ಮಹಾರಾಜ್ ಕೆ, ಶ್ರೀ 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 ಧರ್ಮಶೇಷ ಮಹಾರಾಜ್ ಕೆ.
ಎಲ್ಲರೂ ಚೆನ್ನಾಗಿದ್ದೀರಾ? ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳನ್ನ ನೋಡಲಿಕ್ಕೆ GJ ಮೂರ್ತಿ ಅಣ್ಣ ಅವರು ಬಂದಿದ್ದಾರೆ. ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ ಅವ್ರದ್ದು ಇವತ್ತು ಜನ್ಮದಿನ. ಅವರ ಒಂದು ಜನ್ಮದಿನದ ಪ್ರಯುಕ್ತ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಪಡೆದು ಬಂದಿರೋದಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಮೊದಲನೇದಾಗಿ ನಿಮಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು ಅಣ್ಣ. ದಯವಿಟ್ಟು ಹಂಗೆ ಬನ್ನಿ, ಎಲ್ಲರೂ ಕೂಡ ಅವರಿಗೆ ಆಶೀರ್ವಾದ ಮಾಡಿ. ಭಗವಂತ ಆಯುಷು, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನ ಭಗವಂತ ಕರುಣಿಸ್ಲಿ. ಹಾಗೆ ವಿಶೇಷವಾಗಿ ನಮ್ಮ ಶಿವಣ್ಣ ಅವರು ಕೂಡ ಬಂದಿದ್ದಾರೆ, ಹಾಗೆ ಅವರ ಆತ್ಮೀಯ ಸ್ನೇಹಿತರು ಕೂಡ ಬಂದಿದ್ದಾರೆ. ಅವ್ರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ. ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ. ಎಲ್ಲರೂ ಚೆನ್ನಾಗಿದ್ದೀರಾ? ಆರೋಗ್ಯವಾಗಿದ್ದೀರಾ? ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಇರ್ತಕ್ಕಂಥ ದೇವ್ರ ಮಕ್ಕಳ ಆಶೀರ್ವಾದ ಪಡೆಯೋಕೆ ಮೂರ್ತಿ ಅಣ್ಣವ್ರು ಬಂದಿದ್ದು, ಹಾಗೆ ಶಿವಣ್ಣವ್ರು ಬಂದಿದ್ದು, ರಂಗನಾಥ್ ಅಣ್ಣವ್ರು ಬಂದಿದ್ದು ಬಹಳ ಸಂತೋಷ ಆಗಿದೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ, ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ, ಆಯುಷು, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನ ಕರುಣಿಸಿ. ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಆಶೀರ್ವಾದ ಇದ್ರೆ ಇನ್ನೊಂದಷ್ಟು ಕೆಲಸ ಮಾಡೋದಕ್ಕೆ ಶಕ್ತಿ ಬರುತ್ತೆ ಅಣ್ಣ ನಮ್ಗೆ. ಸಾಕಷ್ಟು ಸಮಾಜಕ್ಕೆ ಸಮಾಜಮುಖಿಯಾಗಿ ಸಾವಿರಾರು ಜನಕ್ಕೆ ದಾರಿದೀಪ ಆಗಿದ್ದೀರಾ. ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ. ಹಾಗೆ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ, ಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಇಲ್ಲಿರ್ತಕ್ಕಂಥ ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ. ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಸೊ ನಮ್ಮ ಒಂದು ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ರಿಗೂ ನಮಸ್ಕಾರ. ನಾನು ಸುಮಾರು ಒಂದು 25 ವರ್ಷದಿಂದ 25-30 ವರ್ಷದಿಂದ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡು ಪ್ರತಿ ವರ್ಷ ಒಂದೊಂದು ಆಶ್ರಮಕ್ಕೆ ಹೋಗಿ ಇದೇ ತರ ಒಂದು ಸೇವೆ ಮಾಡ್ಕೊಂಡು ಬರ್ತಾ ಇದ್ದೆ. ಇವತ್ತು ಸ್ನೇಹಿತರಾದ ಶಿವು ಮತ್ತೆ ರಂಗನಾಥ್ ಅವರು ಇಲ್ಲಿ ಹೋಗೋಣ ಅಂತ ಹೇಳಿದಾಗ ನನಗೆ ತುಂಬಾ ಖುಷಿ ಆಯಿತು. ಅದರಲ್ಲೂ ನಿಮ್ಮನ್ನೆಲ್ಲ ನೋಡಿದಂತ ನನಗೆ ದೇವ್ರ ಮಕ್ಕಳು ಅಂತ ಹೇಳಿದ್ರು, ನಿಜವಾಗ್ಲೂ ದೇವ್ರನ್ನ ನಿಮ್ಮಲ್ಲೇ ಕಾಣ್ತಾ ಇದ್ದೀನಿ. ಇಷ್ಟು ಆ ದೇವರಲ್ಲಿ ಇನ್ನೊಬ್ರು ದೇವರು ಅಂತ ಅಂದ್ರೆ ಯೋಗೇಶ್ ಅವರು.
ಒಬ್ಬ ಅವ್ರ ತಾಯಿ ತಂದೆ, ಒಬ್ಬ ಮಗ ಆದವನು ತಾಯಿ ತಂದೆ ಸಾಕಕ್ಕೆ ಬಹಳ ಕಷ್ಟ ಬೀಳ್ತಾನೆ. ಆಮೇಲೆ ಹೆಂಡತಿ ಮಕ್ಕಳು ಅವರು ನೋಡ್ಕೊಳ್ಳೋದ್ರಲ್ಲಿ ತುಂಬಾ ಅಡೆತಡೆಗಳಾಕಿ ಇಂಥ ನಿರಾಶ್ರಿತರ ಆಶ್ರಮ ಸೇರ್ಬೇಕಾದಂತ ಪರಿಸ್ಥಿತಿಗಳು ಎಷ್ಟೋ ಜನಕ್ಕೆ ಬಂದಿದೆ. ಅಷ್ಟು ಜನ ತಾಯಿ ತಂದೆನ ಇವ್ರು ಒಬ್ಬರೇ ನೋಡ್ಕೋಬೇಕು ಅಂತಂದ್ರೆ ನಿಜವಾಗಿ ಇವರು ಯೋಗೇಶ್ವರಲ್ಲ, ಈಶ್ವರನ ಹಂಸದ ಒಬ್ಬ ಪ್ರತಿರೂಪ, ಈಶ್ವರನ ಪ್ರತಿರೂಪ. ಆ ಶನಿಮಾತ್ಮನ ಆಶೀರ್ವಾದ ಸದಾ ಇವ್ರಿಗಿರ್ಲಿ. ಇಷ್ಟೊಂದು ಜನ 150-200 ಜನ ಸಾಕುವಂತ ಒಂದು ಶಕ್ತಿ ಕೊಡ್ತಾರಲ್ಲ, ಆ ಭಗವಂತ ಇನ್ನೂ ಜಾಸ್ತಿ ಅವ್ರಿಗೆ ಶಕ್ತಿ ಕೊಡ್ಲಿ. ನಿಮ್ಮಂತವ್ರನ್ನ ತಂದೆ ತಾಯಿ ರೀತಿ ನೋಡಿ, ನನಗಂತೂ ಇವತ್ತು ಬಂದು ನೋಡಿದ ತಕ್ಷಣ ಒಂಥರ ದಿಗ್ಭ್ರಮೆ ಆಯ್ತು. ಇಷ್ಟೊಂದು ಜನನ ಇವ್ರು ಒಬ್ಬ ಮನುಷ್ಯ ಹಿಂಗ್ ಸಾಕಬೇಕಾದ್ರೆ ಭಗವಂತನ ಆಶೀರ್ವಾದ ಇಲ್ಲದೆ ಸಾಕಕ್ಕೆ ಸಾಧ್ಯನೇ ಇಲ್ಲ. ಆ ತಂದೆ ತಾಯಿನ ನೋಡಕ್ಕೆ, ಹಾಸ್ಪಿಟಲ್ ಕರ್ಕೊಂಡು ಹೋಗಕ್ಕೆ, ಅದಕ್ಕೆ ಇದಕ್ಕೆ ಯಾರನ್ನು ಹಚ್ಚಿ ಹೋಗ್ತಾ ಇರ್ತಾರೆ ಮಕ್ಕಳು. ಅದ್ರಲ್ಲಿ ಇವ್ರು ನೀವು ಎಲ್ಲಾರು ನೋಡ್ಕೊತಾ ಇದಾರೆ ಅಂತಂದ್ರೆ ನಿಜವಾಗ್ಲೂ ನೀವೇ ಪುಣ್ಯವಂತರು. ತಾಯಿ ತಂದೆನ ಯಾರು ಚೆನ್ನಾಗಿ ನೋಡ್ಕೊಂತಾರೋ ನಿಜವಾಗ್ಲೂ ಅವ್ರ ಸಮಾಜದಲ್ಲಿ ಚೆನ್ನಾಗಿರ್ತಾರೆ, ಚೆನ್ನಾಗಿ ಮುಂದುವರಿತಾರೆ. ನಿಜವಾಗ್ಲೂ ನಮ್ಮ ತಾಯಿ ತಂದೆನ ನಾನ್ ಚೆನ್ನಾಗಿ ನೋಡ್ಕೊಂಡಿದ್ದೀನಿ. ನನ್ನ ತಾಯಿಗೆ ಏನೇ ಕಷ್ಟ ಬಂದ್ರು, ಏನೇ ಕಾಯಿಲೆ ಇದ್ರು ನಾನು ಇಮಿಡಿಯೇಟ್ ಅವ್ರು ಫಸ್ಟ್ ಅವ್ರ ಸೇವೆ ಮಾಡ್ತೀನಿ. ಅದಕ್ಕೆ ಭಗವಂತ ನನಗೆ ಚೆನ್ನಾಗಿ ಶಕ್ತಿ ಕೊಟ್ಟಿದ್ದಾನೆ. ಅದೇ ರೀತಿ ಎಲ್ಲಾರು ಅವ್ರ ತಾಯಿ ತಂದೆನೆಲ್ಲ ಚೆನ್ನಾಗಿ ನೋಡ್ಕೊಂಡ್ರೆ ಅವರು ಚೆನ್ನಾಗಿ ಮುಂದೆ ಬರ್ತಾರೆ. ಅದು 150 ಜನದ ಆಶೀರ್ವಾದ ಇವತ್ತು ಏನಿದ್ರು ಯೋಗೇಶ್ ಅಣ್ಣ ಸೇರ್ಬೇಕು. ಯೋಗೇಶ್ ಅಣ್ಣ ಭಗವಂತ ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಅವ್ರಿಗೆ ಆರೋಗ್ಯ, ಮುಖ್ಯವಾಗಿ ಆರೋಗ್ಯ ಕೊಟ್ರೆ ಸಾಕು, ಉಳಿದಿದ್ದೆಲ್ಲ ಪ್ರಪಂಚದಲ್ಲಿ ಭಗವಂತ ಅವ್ರಿಗೆ ಕೊಡ್ತಾನೆ. ಅವ್ರಿಗೆ ನಿಜವಾಗ್ಲೂ ನಿಮ್ಮಂತವರೆಲ್ಲ ಒಂದೇ ಒಂದ್ಸತಿ ಅವ್ರಿಗೆ ಆಶೀರ್ವಾದ, ಆರೋಗ್ಯ ಕೊಟ್ರೆ ಸಾಕು, ಭಗವಂತ ಚೆನ್ನಾಗಿ ನೋಡ್ತಾನೆ ಅಂತ ಹೇಳಿ ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ನಿಜವಾಗ್ಲೂ ನಿಮ್ಮನ್ನೆಲ್ಲ ನೋಡಿ ನನಗೆ ತುಂಬಾ ಸಂತೋಷ ಆಯ್ತು, ಒಂಥರ ದುಃಖನೂ ಆಗ್ತಾ ಇದೆ. ಇಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ, ನಿಮ್ಗೆಲ್ಲರೂ ಒಳ್ಳೇದಾಗ್ಲಿ. ನಿಮ್ ಮಕ್ಳು ಮರಿ ಎಲ್ಲಾರು ನೀವು ಇಲ್ಲೇ ಇದ್ಕೊಂಡು ಆಶೀರ್ವಾದ ಮಾಡಿ. ಅವ್ರೇನೇ ತೊಂದರೆಗಳು ಸಿಗಾಕೊಂಡಿರ್ಬೋದು, ತಪ್ಪು ತೊಡಕುಗಳು ಆಗ್ತಾ ಇರ್ತದೆ. ನಿಮ್ ಮನ್ಸಲ್ಲಿ ಇಟ್ಕೊಳ್ಳಿ, ಅವ್ರ ಮಕ್ಳಿಗೆ ಎಲ್ಲೇ ಇದ್ರು ಆಶೀರ್ವಾದ ಮಾಡಿ, ನಿಮ್ಮ ಮಕ್ಳಿಗೆ ಮೊಮ್ಮಕ್ಳಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಭಗವಂತ ನಿಮ್ಗೂ ಚೆನ್ನಾಗಿರ್ತಾನೆ. ಯೋಗೇಶ್ ಅಣ್ಣಂಗೆ ಜಾಸ್ತಿ ಚೆನ್ನಾಗಿರ್ಲಿ ಅಂತ ಹೇಳಿ ಈ ಮುಖಾಂತರ ದೇವರ ಪ್ರಾರ್ಥನೆ ಮಾಡ್ಕೊಂತಾನೆ. ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಿಜವಾಗ್ಲೂ ಸಂತೋಷ ಆಯ್ತಣ್ಣ, ಒಳ್ಳೇದಾಗ್ಲಿ. ಅಪ್ಪಾಜಿ ಬನ್ನಿ ಬನ್ನಿ. ಮುಖ್ಯವಾಗಿ ಇವತ್ತು ನಿಮ್ದು ಒಂದು ಜನ್ಮದಿನವನ್ನ ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಿರೋದಕ್ಕೆ ಬಹಳ ಸಂತೋಷ ಆಗಿದೆ. ಒಳ್ಳೇದಾಗ್ಲಿ ನಿಮ್ಗೆ.
Happy birthday to you. ಒಳ್ಳೇದಾಗ್ಲಿ. ಅಣ್ಣ ಎಷ್ಟನೇ ವರ್ಷದ ಬರ್ತಡೆ? 57ನೇ ವರ್ಷ ಅಂತೆ. 100ನೇ ವರ್ಷದ ಬರ್ತಡೇನ ಗ್ರ್ಯಾಂಡ್ ಆಗಿ ಇಲ್ಲೇ ಮಾಡೋಣ. ಒಳ್ಳೇದಾಗ್ಲಿ ಅಣ್ಣ, ಒಳ್ಳೇದಾಗ್ಲಿ.